ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನೋಡಿ, Deepavali Habba ಅಂತ ಬಂದಾಗ ಅದು ವಿಶೇಷವಾದ ಒಂದು ಇತಿಹಾಸ ಹಿನ್ನೆಲೆಗಳಿರುವಂಥದ್ದು. ಒಂದು Naraka Chaturdashi ಅಂತ ಬಂದಾಗ ಅದಕ್ಕೊಂದು ಇತಿಹಾಸ ಬರುತ್ತೆ, ಬಲಿಪಾಡ್ಯಮಿ ಅಂತ ಬಂದಾಗ ಅದಕ್ಕೊಂದು ಇತಿಹಾಸಗಳು ಬರುತ್ತೆ. ನಾವು ತಿಳ್ಕೊಳ್ಬೇಕಾಗ್ತದೆ. ನೋಡಿ, ಈ Naraka Chaturdashi ಅಂತ ಬಂದಾಗ ಅದಕ್ಕೊಂದು ಪುರಾತನವಾದಂಥ ಇತಿಹಾಸ ಏನಂತ ಅಂತ ಅಂದರೆ, ಪೂರ್ವದಲ್ಲಿ ತ್ರೇತಾಯುಗದಲ್ಲಿ ಇದ್ದಂತಹ ಋಷಿ ಮಹಾಮುನಿಗಳು ಶ್ರೀರಾಮನನ್ನು ನೋಡಬೇಕು, ಶ್ರೀರಾಮನ ಜೊತೆಯಲ್ಲಿ ನಾವು ಅನನ್ಯವಾಗಿ ಅವನ ಜೊತೆ ಕಾಲವನ್ನು ಕಳಿಬೇಕು, ಅವನ ಪಾದಪೂಜೆಗಳನ್ನು ಮಾಡಬೇಕು, ಅವನ ಉಪಾಸನೆಯಲ್ಲಿ ಕಾಲವನ್ನು ಕಳಿಬೇಕು ಅಂತ ಅನನ್ಯವಾಗಿ ಎಲ್ಲರೂ ಸಹ ಪ್ರಾರ್ಥನೆಗಳನ್ನು ಮಾಡ್ಕೊಳ್ತಾರೆ, ಅವನ ಹತ್ರ ಹೋಗಿ ಬೇಡ್ಕೊಳ್ತಾರೆ. ಎಲ್ಲರೂ ಸಹ ಅವನಲ್ಲಿ ಪೂಜೆ ಪುನಸ್ಕಾರಾದಿಗಳನ್ನು ಮಾಡಿ, ಅವನ ಉಪಾಸನೆಗಳನ್ನು ಮಾಡಿ ಅವನಲ್ಲಿ ಒಂದು ವರವನ್ನು ಪಡಿತಾರೆ. ಶ್ರೀರಾಮಚಂದ್ರನ ವರವನ್ನು ಏನು ಕೇಳ್ತಾರೆ ಅಂತಂದರೆ, ಸದಾಕಾಲ ನಿಮ್ಮ ನಾಮಸ್ಮರಣೆಯನ್ನೇ ಮಾಡ್ತಾ ಸದಾಕಾಲ ನಿಮ್ಮ ಜೊತೆಯಲ್ಲಿರುವಂತಹ ಅನುಗ್ರಹವನ್ನು ನಮಗೆ ನೀಡಿ ಅಂತ ಕೇಳ್ಕೊಳ್ತಾರೆ. ನೀವು ನಮ್ಮ ಜೊತೆ ಇರಬೇಕು, ನಾವು ನಿಮ್ಮ ಜೊತೆ ಇರಬೇಕು, ಅಂತಹ ವರವನ್ನು ನಮಗೆ ನೀಡಿ ಅಂತ ಹೇಳ್ಕೊಂಡಾಗ ಮಹಾವಿಷ್ಣು ಹೇಳ್ತಾರೆ, ಅಂದರೆ ಶ್ರೀರಾಮಚಂದ್ರ ಹೇಳ್ತಾರೆ, ಮುಂದಿನ ಯುಗ ಇದು ನೆಕ್ಸ್ಟ್ ದ್ವಾಪರ ಯುಗ ಬರುತ್ತೆ, ಆ ಯುಗದಲ್ಲಿ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತೆ ಅಂತ ಹೇಳ್ತಾರೆ. ಆ ನಂತರದಲ್ಲಿ ಆ ಯುಗದಲ್ಲಿ ಎಲ್ಲ ಋಷಿಗಳಿರ್ತಾರಲ್ಲ, ಆ ಋಷಿಗಳೆಲ್ಲರೂ ಸಹ 16,000 ಮಹಿಳೆ ಹೆಣ್ಣು ಮಕ್ಕಳಾಗಿ ಜನನವನ್ನು ತಾಳ್ತಾರೆ. ನಂತರದಲ್ಲಿ ದ್ವಾಪರ ಯುಗದಲ್ಲಿ ಹುಟ್ಟಿದಂತಹ ಶ್ರೀಕೃಷ್ಣ ಭಗವಂತನನ್ನು ಅನನ್ಯವಾಗಿ ಸ್ಮರಣೆಯನ್ನು ಮಾಡ್ತಾರೆ. ಶ್ರೀಕೃಷ್ಣ ಭಗವಂತ 16,000 ಆ ಗೋಪಿಕಾ ಸ್ತ್ರೀಯರು, ಅಂದರೆ ಹೆಣ್ಣು ಮಕ್ಕಳಾಗಿ ಜನಿಸಿರುವಂತಹ ಅವರ ಜೊತೆ ಎಲ್ಲರ ಜೊತೆಯಲ್ಲೂ ಸಂಗಡದಲ್ಲಿ ಇರ್ತಾನೆ. ಎಲ್ಲ ಜೊತೆಯಲ್ಲೂ ಎಲ್ಲರೂ ಸಹ ಅವನನ್ನು ನಮಸ್ಕರಿಸ್ತಾರೆ, ಅವನನ್ನು ಆರಾಧಿಸ್ತಾರೆ, ಅವನನ್ನು ಪ್ರೀತಿಸ್ತಾರೆ. ಎಲ್ಲರೂ ಸಹ 16,000 ಹೆಂಗಳೆಯರೂ ಸಹ 16,000 ಹೆಂಗಳ ಜೊತೆಯಲ್ಲೂ ಸಹ 16,000 ಕೃಷ್ಣನಿರ್ತಾರೆ. ಎಲ್ಲರೂ ಸಹ ಅವನನ್ನು ಅನನ್ಯವಾಗಿ ಉಪಾಸನೆಗಳನ್ನು ಮಾಡ್ತಾರೆ, ಸದಾಕಾಲ ಅವನ ಜೊತೆಯಲ್ಲಿ ಕಾಲಹರಣವನ್ನು ಮಾಡ್ತಾರೆ, ಕಾಲ ಕಳೀತಾರೆ. ಇದು ಭಗವಂತನಿಗೆ ತ್ರೇತಾಯುಗದಲ್ಲಿ ದೊರಕದಂತಹ ವರದ ಪ್ರಭಾವದಲ್ಲಿ ಅವರು ಸ್ತ್ರೀಯರಾಗಿ ಜನಿಸಿರ್ತಾರೆ. ಇವನೇನು ಮಾಡ್ತಾನೆ, Narakasura ಅನ್ನೋನೇನು ಮಾಡ್ಬಿಡ್ತಾನೆ, ಶ್ರೀಕೃಷ್ಣನ ಬಂಧಿಸಬೇಕು ಅಂತಂದರೆ ಈ ಹೆಂಗಳೆಯನ್ನ ನಾವು ಹಿಡಿಬೇಕು ಅಂತ ಅವರೆಲ್ಲರೂ 16,000 ಹೆಂಗಳೆಯರನ್ನು ಸಹ ಅಪಹರಣವನ್ನು ಮಾಡಿ ತನ್ನ ಅರಮನೆಯಲ್ಲಿ ಬಂಧಿಸ್ತಾನೆ. ಇವರೆಲ್ಲರೂ 16,000 ಹೆಂಗಳೆಯರು ಗೋಪಿಕಾ ಸ್ತ್ರೀಯರೆಲ್ಲರೂ ಸಹ ಅನನ್ಯವಾಗಿ ಪ್ರಾರ್ಥನೆ ಮಾಡಿಕೊಂಡಾಗ ಶ್ರೀಕೃಷ್ಣ ಭಗವಂತ ಅಲ್ಲಿ ಧಾವಿಸಿ ಬಂದು ಆ Narakasura ನನ್ನು ಸಂಹಾರವನ್ನು ಮಾಡಿ ಆ ಗೋಪಿಕಾ ಸ್ತ್ರೀಯರನ್ನು ಅಲ್ಲಿಂದ ಬಂಧನದಿಂದ ಬಿಡುಗಡೆಯನ್ನು ಮಾಡಿದಂತಹ ದಿನ ಯಾವುದು ಅಂತ ಅಂದರೆ ಅದೇ Naraka Chaturdashi ಯ ನೀರು ತುಂಬುವಂತಹ ಹಬ್ಬ ಅಥವಾ Naraka Chaturdashi ಯ ಹಬ್ಬ ಅಂತ ಹೇಳುವಂಥದ್ದು. ಅದಕ್ಕೋಸ್ಕರವಾಗಿ ನಾವು ಆ ದಿನ ಏನು ಮಾಡ್ತೀವಿ, ಶ್ರೀಕೃಷ್ಣನನ್ನು ಉಪಾಸನೆಯನ್ನು ಮಾಡ್ತೇವೆ. ಅದು ವಿಶೇಷವಾದಂತಹ ದಿನವಾಗುತ್ತೆ.